78 ವರ್ಷದಿಂದ ಕಾಂಗ್ರೆಸ್ ಹಿಂದಿ ಹೇರಿಕೆ ಮಾಡ್ತಾಯಿದೆ ನಮ್ಮ ದೇಶದಲ್ಲಿ.
ಕರ್ನಾಟಕ ಆಮ್ ಆದ್ಮಿ ಪಾರ್ಟಿ ನಿಮ್ಗೆ ಯಾಕೆ ಭ್ರಮ ನಿರಸನ ಮಾಡ್ತು ಅಂತ, ಯಾಕೆ ಅದರಿಂದ ಹೊರಗಡೆ ಬಂದರು?
ಅದು ನಮ್ಮದೇ ಊರಲ್ಲಿ, ನಮ್ಮದೇ ವಿಮಾನ ನಿಲ್ದಾಣದಲ್ಲಿ, ನಮ್ಮದೇ ರಾಜ್ಯದಲ್ಲಿ ನಾವು ಸೆಕ್ಯೂರಿಟಿ ಕೆಲಸ ಮಾಡೋಕ್ಕೂ ಕನ್ನಡಿಗರು ಲಾಯಕ್ಕಿಲ್ವಾ? ಎಷ್ಟು ನೋವಿನ ವಿಷಯ ಇದು. ಕಲಬುರಗಿ ಸೆಂಟ್ರಲ್ ಯೂನಿವರ್ಸಿಟಿ ಅಂತಿದೆ, ಕಲಬುರಗಿಯಲ್ಲಿದೆ, ಕರ್ನಾಟಕದಲ್ಲಿ. ಅದಕ್ಕೆ ನೀವು PG ಕೋರ್ಸ್ಗೆ ಅಪ್ಲೈ ಮಾಡಿ, ಒಂದು ದಿವಸ ನಾನು ಜಾಹೀರಾತು ನೋಡಿದೆ, ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡ್ ಇದರಲ್ಲಿ ಇಂಥ ಕೋರ್ಸ್ಗಳಿಗೆ ಅಪ್ಲೈ ಮಾಡಿ ಅಂತ ಬಂದಿತ್ತು. ಓಕೆ, ಅದಕ್ಕೆ ಎಂಟ್ರೆನ್ಸ್ ಪರೀಕ್ಷೆ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾಡ್ತಾರೆ. ಇದು ಎಂಥ ಅನ್ಯಾಯ ಇದು! ಇದು ಅವರು ನಮಗೆ ನಾವು ಎರಡನೇ ದರ್ಜೆ ಪ್ರಜೆಗಳು ಅಂತ ಬರೆದಿಲ್ಲ, ಆದರೆ ಇದು ತಾರತಮ್ಯ ಅಲ್ವಾ? ನಮ್ಮನ್ನು ಎರಡನೇ ದರ್ಜೆ ಪ್ರಜೆಗಳ ಥರ ನೋಡ್ತಾ ಇಲ್ವಾ ಇದು? ಆಮ್ ಆದ್ಮಿ ಪಾರ್ಟಿ ನ್ಯಾಯಕ್ಕೆ ನಿಲ್ಲುತ್ತೆ ಅನ್ನೋ ಭರವಸೆ ಇತ್ತು. ಅರವಿಂದ್ ಕೇಜ್ರಿವಾಲ್ ಅವ್ರ ಕೆಲಸ ನೋಡಿ, ಅವ್ರು ಡೆಲ್ಲಿಲಿ ಮಾಡಿರೋ ಕೆಲಸ ನೋಡಿ,
ಈಗ ಪಂಜಾಬಲ್ಲಿ ಆಗ್ತಾರೆ.
ಅವರು ಈಗ ಪಂಜಾಬಲ್ಲೂ ಮಾಡ್ತಾರೆ, ಭಾಳ ಸಂತೋಷ. ಓಕೆ, ನ್ಯಾಯಕ್ಕೆ ನಿಲ್ತಾರೆ ಅನ್ನೋ ಭರವಸೆ ಇತ್ತು. ಯಾತಕ್ಕೆ ಈ ಥರ ಆಗ್ತಾದೆ? ಆಮೇಲೆ ನನಗೆ ಹೊಳಿತು, ಇವರು ಹಿಂದಿ ಕೇಂದ್ರಿತ ಪಕ್ಷದವರೇ, ಕಾಂಗ್ರೆಸ್ ಅವರು ಹಿಂದಿ ಕೇಂದ್ರಿತ ಪಕ್ಷದವರು, BJPಯವರು ಹಿಂದಿ ಕೇಂದ್ರಿತ ಪಕ್ಷದವರು.
ಎಸ್.
BJPಯವರಂತೂ ಒನ್ ನೇಷನ್ ಒನ್ ಲ್ಯಾಂಗ್ವೇಜ್, ನಮ್ಮದು ಭಾರತ ದೇಶದಲ್ಲಿ ಒಂದೇ ಭಾಷೆ ಇರಬೇಕು, ಅದು ಹಿಂದಿ ಇರಬೇಕು, ಇನ್ನು ಮಿಕ್ಕಿದ್ದೆಲ್ಲನೂ ಚಿಲ್ಲರೆ ಪರ್ಲೆ ಇದ್ಕೊಳ್ಳಿ, ಲೆಕ್ಕಕ್ಕೆ ಬರೋದು ಒಂದೇ ಇರಬೇಕು ಅನ್ನೋ ರೀತಿ. ಅಪ್ಪ, ಯಾರು ಎಲ್ಲೇ ಒಳ್ಳೆ ಕೆಲಸ ಮಾಡಲಿ, ಎಂಥದೇ ಒಳ್ಳೆ ಕೆಲಸ ಮಾಡಲಿ, ಅದನ್ನು ಮೆಚ್ಕೋಬೇಕಾಗಿರುವಷ್ಟು ಬಿಚ್ಚು ಮನಸ್ಸಿರ್ಬೇಕು, ನಮಗೆ ಪ್ರಾಮಾಣಿಕತೆ ಇರಬೇಕು.
ಪ್ರಿಯ ವೀಕ್ಷಕರೇ, PeepalTVಯ ವಿಶೇಷ ಮಾತುಕತೆಗೆ ತಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ ಸ್ಟುಡಿಯೋದಲ್ಲಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಅವರ ಬಗ್ಗೆ ಸಣ್ಣ ಒಂದು ಪರಿಚಯ ಮಾಡಿಕೊಡೋದಾದರೆ, ಡಾಕ್ಟರ್ ರಮೇಶ್ ಅವರು ಅಮೇರಿಕದಿಂದ ಸುಮಾರು 10 ವರ್ಷಗಳ ಹಿಂದೆ ಭಾರತಕ್ಕೆ ಬಂದು ಭಾರತದಲ್ಲಿ ಸಮಾಜದ ಸಾಮಾಜಿಕ ಸುಧಾರಣೆಗಾಗಿ ಸಾಕಷ್ಟು ಬೇರೆ ಬೇರೆ ರಾಜಕೀಯದಿಂದ ಹಿಡಿದುಕೊಂಡು, ಮಾಧ್ಯಮದಿಂದ ಹಿಡಿದುಕೊಂಡು, ಬೇರೆ ಬೇರೆ ಕನ್ನಡ ಭಾಷಾ ವಿಚಾರವಾಗಿ ಇರ್ಬೋದು, ಹಲವಾರು ಕ್ಷೇತ್ರಗಳಲ್ಲಿ ಅವರು ಸಮಾಜದ ಬದಲಾವಣೆಗಾಗಿ, ಕನ್ನಡಿಗರಿಗಾಗಿ, ಹಿಂದಿ ಹೇರಿಕೆಯ ವಿರುದ್ಧ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಅವರು ಪಂಜಾಬ್ ಸರ್ಕಾರ ಒಂದು ವಿಶೇಷವಾದ ಯೋಜನೆಯನ್ನು ಅನುಷ್ಠಾನ ಮಾಡಿದೆ. ಅದೇನಂತಂದರೆ, ಅಲ್ಲಿನ ಪಂಜಾಬ್ದಲ್ಲಿನ ಒಬ್ಬ ಜನಸಾಮಾನ್ಯ ಕೂಡ 10 ಲಕ್ಷದವರೆಗೆ ವಿಶೇಷ ಆರೋಗ್ಯ, ಉಚಿತ ಆರೋಗ್ಯ ಸೇವೆಯನ್ನು ಪಡೆಯಬಹುದಾಗಿದೆ. ಆ ವಿಚಾರವಾಗಿಟ್ಟುಕೊಂಡು ಮತ್ತು ಬೇರೆ ಬೇರೆಯ ಹಲವಾರು ವರ್ತಮಾನದ ವಿಚಾರಗಳನ್ನ ಇಟ್ಕೊಂಡು ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ಮಾತಾಡ್ತಾ ಹೋಗೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನೀವು ನಾವು ಈಗ ಈ ಹಿಂದೆ ಮಾತಾಡಿದಂತೆ ನೀವು
ಒಂದು ಸಣ್ಣ ತಿದ್ದುಪಡಿ ಮಾಡಬೇಕಾಗತ್ತೆ. ನಾನು ಬಂದು 10 ವರ್ಷ ಆಗಿಲ್ಲ.
ಹಾಂ
ಆ್ಯಕ್ಚುಲಿ ನಾನು ಅಮೇರಿಕಾದಲ್ಲಿ ಡಾಕ್ಟ್ರ ಕೆಲಸ ಮಾಡ್ತಾಯಿದ್ದೆ, ಡಾಕ್ಟ್ರ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಅದು ಬಿಟ್ಟು 29 ವರ್ಷ ಆಯಿತು. ಸೊ ನನ್ನ ಕೆಲಸ ಇಂಡಿಯಾದಲ್ಲಿ 29 ವರ್ಷ ಆಯಿತು ಶುರು ಮಾಡಿ.
ಅದರಲ್ಲಿ 21 ವರ್ಷ ನಾನು ಒಂದು ಮೈಕ್ರೋ ಫೈನಾನ್ಸ್ ಸಂಸ್ಥೆ ಮುಖ್ಯಸ್ಥ ಕೆಲಸ ಮಾಡಿದೆ ಬಡತನ ನಿವಾರಣೆಗೋಸ್ಕರ. ಈಗ ಒಂದು 8 ವರ್ಷದಿಂದ, 8-9 ವರ್ಷದಿಂದ ಬೇರೆ ಈ ರಾಜಕೀಯ ವಿಷಯಗಳ ಬಗ್ಗೆ, ಇನ್ನು ಬೇರೆ ಬೇರೆ ಆಯಾಮಗಳ, ಅಂದರೆ ನಮ್ಮ ಸಮಾಜಕ್ಕೆ ಸಂಬಂಧಪಟ್ಟಿರೋ ಬಡತನ ನಿವಾರಣೆ, ನಮ್ಮ ಸಮಾಜದಲ್ಲಿರೋ ಸಮಸ್ಯೆಗಳ ಬಗ್ಗೆ ಬೇರೆ ಬೇರೆ ಆಯಾಮಗಳೆಲ್ಲ ಆ ದೃಷ್ಟಿ ಆ ಕೆಲಸಗಳಲ್ಲೂ ತೊಡಗಿದ್ದೀನಿ. Thank you.
Thank you sir.
Micro finance ಬಿಟ್ಟು ಒಂದು 8 ವರ್ಷ ಆಯಿತು, 8.5 ವರ್ಷ ಆಯಿತು.
8 ವರ್ಷ. ಹಾಂ ಸರ್. ಹಾಂ ಸರ್. ಇಲ್ಲ, ಬೇರೆ ಕನ್ನಡದ ವಿಚಾರವಾಗಿ ಮತ್ತಷ್ಟು ಮಾತಾಡೋಣ ಸರ್. ಅದಕ್ಕೂ ಮೊದಲು ಈ ಪಂಜಾಬ್ ಸರ್ಕಾರ ಏನು ಅಲ್ಲಿ 10 ಲಕ್ಷದವರೆಗೆ ಒಬ್ಬ ಜನಸಾಮಾನ್ಯ ಕೂಡ ಉಚಿತ ಆರೋಗ್ಯ ಸೇವೆಯನ್ನು ಪಡೆಯೋದಕ್ಕೆ ಒಂದು ಅದ್ಭುತವಾದ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಿದೆ. ಅದ್ರ ಬಗ್ಗೆ ನೀವು ನಿಮ್ಮ ವಿಚಾರಗಳನ್ನ ಹಂಚ್ಕೊಳ್ಕ ಬಯಸ್ತೀರಿ ಅಂತ.
ಆ್ಯಕ್ಚುಲಿ ನಂಗೆ ಭಾಳ ಸಂತೋಷ ಆಯಿತು. ಒಂದು 25ನೇ ತಾರೀಕು ನಾನು ನನಗೆ ಬೇಕಾಗಿರೋರು ಯಾರೋ ಮನೆಗೆ ಹೋಗಿದ್ದೆ. ಅಲ್ಲಿ ಹಿಂದೂ ನ್ಯೂಸ್ ಪೇಪರ್ ತರಿಸ್ತಾರೆ. Hindu news paper front page ಪೂರ್ತಿ ಒಂದು ಪೂರ್ತಿ ಪೇಜ್ ಅನೌನ್ಸ್ಮೆಂಟ್ ಇತ್ತು, ಈ ಪಂಜಾಬ್ ಸರ್ಕಾರ ಆರೋಗ್ಯ ಸೇವೆ ಬಗ್ಗೆ ಜನರಿಗೆ ಎಂಥ ಸೌಲಭ್ಯ ಕೊಡ್ತಾ ಇದೆ ಅಂತೇಳಿ. ನನಗೆ ಅದು ನೋಡಿ ತುಂಬ ಸಂತೋಷ ಆಯಿತು. ಅದೇನೆಂದರೆ ಅವರು ಪಂಜಾಬ್ದಲ್ಲಿ ಪ್ರತಿ ಕುಟುಂಬಕ್ಕೆ ಪ್ರತಿ ವರ್ಷ 10 ಲಕ್ಷ ರೂಪಾಯಿಗಳಷ್ಟು ಅವ್ರಿಗೆ ಆರೋಗ್ಯ ಸೇವೆಗೋಸ್ಕರ, ಅಂದರೆ ಯಾವುದೇ ಆಸ್ಪತ್ರೆಯಲ್ಲಿ ಯಾವುದೇ ಟ್ರೀಟ್ಮೆಂಟ್ಗೋಸ್ಕರ, ಸರ್ಕಾರಿ ಆಸ್ಪತ್ರೆ ಆಗ್ಬೋದು ಅಥವಾ ಪ್ರೈವೇಟ್ ಆಸ್ಪತ್ರೆ ಆಗ್ಬೋದು, ಆ ಟ್ರೀಟ್ಮೆಂಟ್ಗೆ ಅಷ್ಟು ಸೌಲಭ್ಯಗಳು ಪ್ರತಿ ಕುಟುಂಬಕ್ಕೆ ಮುಖ್ಯಮಂತ್ರಿ ಏನೋ ಒಂದು ಯೋಜನೆ, ಆರೋಗ್ಯ ಸೇವೆ ಯೋಜನೆ ಅಂತ ಮಾಡಿದ್ದಾರೆ. ಅದು ನೋಡಿ ನನಗೆ ತುಂಬ ಸಂತೋಷ ಆಯಿತು. ಅವ್ರು ಹೇಳ್ತಾರೆ, ಆ ಅನೌನ್ಸ್ಮೆಂಟಲ್ಲಿ ಹೇಳಿರೋದು ಇಡೀ ದೇಶದಲ್ಲೇ ಇಲ್ಲೆಲ್ಲೂ ಈ ರೀತಿ ನಡೆದಿಲ್ಲ, ಇಡೀ ಪ್ರಪಂಚದಲ್ಲೇ ನಡೆದಿಲ್ಲ, ಮೊದಲನೇ ಸರ್ತಿ ಅಂತ ಹೇಳಿದ್ದಾರೆ. ಇಡೀ ಪ್ರಪಂಚದಲ್ಲಿ ಅದು ನನಗೆ ಸರಿಯೋ ತಪ್ಪೋ ಗೊತ್ತಿಲ್ಲ. ಯಾಕೆಂದರೆ ಮುಂದುವರೆದ ದೇಶಗಳಲ್ಲಿ 1 ರೂಪಾಯಿ ಖರ್ಚಿಲ್ಲದೆ ಎಲ್ಲ ಆರೋಗ್ಯ ಸೇವೆಗಳು ಉಚಿತವಾಗಿ ಒಳ್ಳೆ ಗುಣಮಟ್ಟದ ಆರೋಗ್ಯ ಸೇವೆಗಳು ಸಿಕ್ಕುತ್ತೆ ಪ್ರಪಂಚದಲ್ಲಿ. ಆ ಥರ ದೇಶಗಳು ನನಗೆ ಗೊತ್ತಿರೋ ಹಾಗೆ ಕೆಲವು ದೇಶಗಳಿವೆ ಆ ರೀತಿ. ಬಟ್ ಭಾರತದಲ್ಲಿ ಇದು ಬಹಳ ಇನ್ನು ರಾಜ್ಯಾದ್ಯಂತ ಮಾಡಿರೋದು ತುಂಬ ಒಳ್ಳೆಯದು. ಪ್ರಾಯಶಃ ಮೊದಲಿರ್ಬೋದು, ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಇದು ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಪಂಜಾಬಲ್ಲಿರೋದು ನನಗೆ ಭಾಳ ಸಂತೋಷ ಆಯ್ತು. ನಾನು ಆಮ್ ಆದ್ಮಿ ಪಾರ್ಟಿಲಿ ಇದ್ದೆ ಮೊದಲು. ಅವರು ಡೆಲ್ಲಿಯಲ್ಲಿ ತುಂಬ ಒಳ್ಳೆ ಕೆಲಸ ಮಾಡಿದರು. ಇದೇ ಆರೋಗ್ಯ ವಿಚಾರದಲ್ಲಿ 1 ರೂಪಾಯಿ ಖರ್ಚಿಲ್ಲದೆ ಏನೇ ಸಮಸ್ಯೆ ಇದ್ರು, ಇಲ್ಲಿ 10 ಲಕ್ಷ ರೂಪಾಯಿ ವರ್ಷಕ್ಕೆ ಅಂತ ಹಾಕಿದಾರಲ್ಲ, ಅಲ್ಲೇನು ಲಿಮಿಟು ಇರಲಿಲ್ಲ, ಅನ್ಲಿಮಿಟೆಡ್ ಇತ್ತು ಡೆಲ್ಲಿಯಲ್ಲಿ.
ಆರೋಗ್ಯ ವಿಚಾರ. ಓ, ಅನ್ಲಿಮಿಟೆಡ್.
ನಾನು ಅದು ಭಾಳ ಕ್ಲೋಸಾಗಿ ಫಾಲೋ ಮಾಡ್ತೇನೆ. ನಾನು ಆಮ್ ಆದ್ಮಿ ಪಾರ್ಟಿಲಿ ಭಾಳ ಸಕ್ರಿಯವಾಗಿ ಅಲ್ಲಿ ಆವಾಗ ನಾನು ವಾಲಂಟಿಯರ್ ಆಗಿದ್ದೆ.
ಸೊ ಆಮೇಲೆ ಔಟ್ ಪೇಷಂಟು, ಇನ್ ಪೇಷಂಟು, ಎಲ್ಲ ಥರ doctor consultation free, surgery free, ಔಷಧಿಗಳು ಫ್ರೀ, ಎಲ್ಲ ತುಂಬ ತುಂಬ ಚೆನ್ನಾಗಿ ಮಾಡಿದರು. ಸೊ ಅದಕ್ಕೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸಗಳಿದೆ ಅಂತ ಅನ್ಕೋತೀನಿ. ಒಂದು ವ್ಯತ್ಯಾಸ, ಇಲ್ಲಿ 10 ಲಕ್ಷ ಲಿಮಿಟ್ ಹಾಕಿದ್ದಾರೆ ಒಂದು ವರ್ಷಕ್ಕೆ. ಇನ್ನು ಪೂರ್ತಿ ವ್ಯತ್ಯಾಸಗಳೇನೇನಿದೆಯೋ ಗೊತ್ತಿಲ್ಲ, ಬಟ್ ಸಂತೋಷ ಆಯಿತು. ಆ ರೀತಿ ಆ್ಯಕ್ಚುಲಿ ನಮ್ಮ ಕರ್ನಾಟಕದಲ್ಲೂ ಅದೇ ರೀತಿ ಬರಬೇಕು, ಇಡೀ ದೇಶದಲ್ಲಿ ಅದೇ ರೀತಿ ಬರಬೇಕು.
ಯಾಕೆ ಸಾಧ್ಯ ಆಗ್ತಿಲ್ಲ?
ಬಹಳ ಸಂಕ್ಷಿಪ್ತವಾಗಿ ಹೇಳೋದಾದರೆ, ನಮ್ಮ ರಾಜಕಾರಣಿಗಳು ನಮ್ಮ ದೇಶದಲ್ಲಿ ಎಲ್ಲ ಭ್ರಷ್ಟರು ಜಾಸ್ತಿ. ನಮ್ಮ ರಾಜಕೀಯ ಪಕ್ಷಗಳು ಭ್ರಷ್ಟ ಪಕ್ಷಗಳು ಹೆಚ್ಚಾಗಿರೋದು ಅದೇ ರೀತಿ. ಎಲ್ಲರೂ ಅಂತ ಹೇಳೋಕ್ಕೋಗಲ್ಲ ನಾನು, 100% ಅಂತ ಹೇಳೋಕ್ಕಾಗಲ್ಲ. ಒಳ್ಳೆಯವರು ಇದ್ದಾರೆ, ಒಳ್ಳೆ ರಾಜಕಾರಣಿಗಳು ಇರ್ತಾರೆ. ಈಗ ಆಮ್ ಆದ್ಮಿ ಪಾರ್ಟಿ ಡೆಲ್ಲಿಲಿ ಏನು ಮಾಡಿತ್ತು ಅದು ತುಂಬ ಒಳ್ಳೆ ಕೆಲಸ ಮಾಡಿತ್ತು, ನಂಗೆ ತುಂಬ ಮೆಚ್ಚುಗೆ ಇತ್ತು, ಈಗಲೂ ಇದೆ. ಈಗ ಪಂಜಾಬಲ್ಲಿ ಏನು ಮಾಡ್ತಾ ಇದ್ದಾರೆ, ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಪಂಜಾಬಲ್ಲಿ ಈಗ ಶಿಕ್ಷಣದ ಬಗ್ಗೆಯೂ ಈಗ ಇಡೀ ದೇಶದಲ್ಲಿ ಪಂಜಾಬ್ ಈ ಒಂದು ನಮ್ಮ ಒಕ್ಕೂಟ ಸರ್ಕಾರದ ಒಂದು ಸರ್ವೆ ಸಿಸ್ಟಮ್ ಏನಿದೆ, ರೇಟಿಂಗ್ ಸಿಸ್ಟಮ್ ಇದೆ, ಅದರಲ್ಲಿ ಪಂಜಾಬ್ ರಾಜ್ಯ ಮೊದಲನೇ ಸ್ಥಾನಕ್ಕೆ ಬಂದಿದೆ ಅಂತ ಎಲ್ಲೋ ಓದಿದ್ದ, ಇತ್ತೀಚೆಗೆ ಓದಿದ, ಕೆಲವು ತಿಂಗಳ ಕೆಳಗೆ ಓದಿದ ಜ್ಞಾಪಕ ಬಂದಿದೆ, ಏನು ಜ್ಞಾಪಕ ಬರುತ್ತೆ. ಭ್ರಷ್ಟಾಚಾರ ಹೋಗಬೇಕು. ಆಮೇಲೆ ಈ ನಮ್ಮ ದೇಶದಲ್ಲಿ ಎರಡು ದೊಡ್ಡ ಪಕ್ಷಗಳಿವೆ, ಈ BJP ಮತ್ತು ಕಾಂಗ್ರೆಸ್ ಅಂಥೇಳಿ. ನನಗೆ ತಿಳಿದಿರೋ ಹಾಗೆ, ಜನ ನಂಬೋ ಹಾಗೆ ಕೂಡ ನನಗೂ ಅದೇ ಸರಿ ಅಂತ ಅನಿಸುತ್ತೆ. ತುಂಬ ತುಂಬ ಭ್ರಷ್ಟಾಚಾರ ಇದೆ ಎರಡು ಪಕ್ಷಗಳು, ತುಂಬ ತುಂಬ ಭ್ರಷ್ಟಾಚಾರ. ಅದು ಹೋಗಬೇಕು. ಆಮೇಲೆ BJPಲಿ ಅದು ಬರೀ ಸಾಧಾರಣ ಭ್ರಷ್ಟಾಚಾರನೇ ಅಲ್ಲ, ಈ ಕೋಮುವಾದ ಎಲ್ಲ, ಸುಳ್ಳು ಸುಳ್ಳು ವರದಿಗಳು, ಸುಳ್ಳು ಕತೆಗಳು ಸೃಷ್ಟಿಸೋದು, ಸುಳ್ಳು ವರದಿಗಳು ಹಂಚೋದು, ಆಮೇಲೆ ವಾಕ್ ಸ್ವಾತಂತ್ರ್ಯಕ್ಕೆ ಏನು ಅಡ್ಡ ಬರೋದು, ಇದೆಲ್ಲ ತುಂಬ ತುಂಬ ನಡೀತಿದೆ. ಇದು ಸಮಸ್ಯೆ. ಪ್ರಾಮಾಣಿಕ ಜನಪರ ಆಡಳಿತ, ಭ್ರಷ್ಟಾಚಾರ ರಹಿತ ಆಡಳಿತ ಅವಶ್ಯ. ಅದಿದ್ದರೆ ಇಲ್ಲ ಇಡೀ ದೇಶದಲ್ಲೂ ಆಗ್ಬೋದು.
ಅಂದರೆ ಈಗ ನೀವು BJP Congress ಬಿಟ್ಟು ಆಮ್ ಆದ್ಮಿ ಪಕ್ಷವನ್ನು ಬೆಂಬಲಿಸಬೇಕು ಅಂತ ಹೇಳ್ತಾ ಇದ್ದೀರಾ?
ಇಲ್ಲ ಇಲ್ಲ, ಆ್ಯಕ್ಚುಲಿ ಓಕೆ, BJP Congress ಅದು ನನಗೆ ಬೈ the way, ನಾನು ರಾಜಕೀಯಕ್ಕೆ ಬಂದು ಈಗ ನಾನು ಹೇಳ್ದಂಗೆ 8 ವರ್ಷ ಆಯಿತು. ಓಕೆ, ಅಂದರೆ ರಾಜಕೀಯ ಕ್ಷೇತ್ರದಲ್ಲಿ ವಾಲಂಟಿಯರಾಗಿ ಕೆಲಸ ಮಾಡ್ತಾ, ಕಾಂಗ್ರೆಸ್ಸಲ್ಲಿ ಭಾಳ ಮೊದಲಿಂದ ಭ್ರಷ್ಟಾಚಾರ ಇದೆ, BJPಲಿ ಭಾಳ ಭಾಳ ಮೊದಲಿಂದ ಭ್ರಷ್ಟಾಚಾರ ಇದೆ. ಸೊ ಅವುಗಳ ಜೊತೆ ಕೈ ಜೋಡಿಸೋದು ನನಗೆ ಅದನ್ನು ಆಪ್ಷನ್ನೇ ಇರಲಿಲ್ಲ. ಓಕೆ, ಆವಾಗ ಆಮ್ ಆದ್ಮಿ ಪಾರ್ಟಿ, ಅರವಿಂದ್ ಕೇಜ್ರಿವಾಲ್ ಅವರು ಭ್ರಷ್ಟಾಚಾರ ರಹಿತ ಜನಪರ ಪ್ರಾಮಾಣಿಕ ಆಡಳಿತ ತರಬೇಕು ಅಂತ 2012ರಲ್ಲಿ ಏನು ಶುರು ಮಾಡಿದ್ರು, ನಾನು ಅದು ಶುರುವಾಗೋದಕ್ಕೆ ಮೊದಲಿಂದ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ದಿನಗಳಿಂದ ಭಾಳ ಕ್ಲೋಸಾಗಿ ಫಾಲೋ ಮಾಡ್ತಾಯಿದ್ದೆ. ಭಾಳ ಸಂತೋಷ ಆಯಿತು. ಆ ರೀತಿ ಇರಬೇಕು, ಇಡೀ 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 ನಮ್ಮ ಇಡೀ ದೇಶದಲ್ಲಿ ಆ ರೀತಿ ಆಗಬೇಕಂತ ನನಗೆ ಅದು ತುಂಬ ಆಸೆ ಇತ್ತು. ಹಾಗಾಗಿ ಆಮ್ ಆದ್ಮಿ ಪಾರ್ಟಿಗೆ ಆವಾಗ ವಾಲಂಟಿಯರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೆ.
ಸರ್,
ಈಗ ನಾನು ಬಿಟ್ಬಿಟ್ಟಿದ್ದೀನಿ. By the Aam Aadmi Party ಬಿಟ್ಟು ಹಾಂ,
ನಾನು ಅದನ್ನೇ ಅಂತೆ ಈಗ ನೀವು ಆಮ್ ಆದ್ಮಿ ಪಕ್ಷದ ಒಂದು ಯೋಜನೆನ ಹೊಗಳ್ತಾ ಇದ್ದೀರಾ, ಆದ್ರೆ ಆಮ್ ಆದ್ಮಿ ಪಕ್ಷ ಹಾಕ್ಬಿಟ್ರಿ.
ಹೌದು. <laughs> ಒಳ್ಳೆ ಪ್ರಶ್ನೆ. ಒಂದೊಂದು ಸರ್ತಿ ನನಗೆ ತುಂಬ ಭರವಸೆ ಇತ್ತು ಆಮ್ ಆದ್ಮಿ ಪಾರ್ಟಿಯಿಂದ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ. ಅದರಲ್ಲಿ ನಾನು ಕರ್ನಾಟಕದವನು, ನಾನು ಕನ್ನಡದವನು, ಹಾಗೂ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಬೇಕು, ನಮ್ಮ ಇಡೀ ದೇಶಕ್ಕೆ ಒಳ್ಳೇದಾಗಬೇಕು, ನಾವಿರೋ ಕಡೆಯಿಂದ ಇನ್ನು ಒಳ್ಳೇದು ಎಲ್ಲ ಕಡೆ ಹರಡಬೇಕಂತ. ಆದರೆ ನಾನಲ್ಲಿ 7 ವರ್ಷ ಪೂರ್ತಿ ನನ್ನ ಹೃದಯ ಕೊಟ್ಟು ನಾನು ವಾಲಂಟಿಯರಾಗಿ ಸೇವೆ ಸಲ್ಲಿಸಿದೆ. ಆಮ್ ಆದ್ಮಿ ಅದು
ಆಮ್ ಆದ್ಮಿ ಪಕ್ಷದ ಉಪಾಧ್ಯಕ್ಷರಾಗಿದ್ದೀರಿ ನೀವು, ರಾಜ್ಯ ಉಪಾಧ್ಯಕ್ಷ.
ಈ ರಾಜ್ಯ ಉಪಾಧ್ಯಕ್ಷ ಆಗಿದ್ದೆ, ರೈಟ್.
ಹೌದು ಹೌದು
ಬಟ್ ಅದು ಆಗೋಕ್ಕೂ ಮೊದಲು ನಾನು ಏನು ಬಹಳ ವರ್ಷ ನಾನು ಏನು ಅಲ್ಲಿ ಏನು ಡೆಸಿಗ್ನೇಷನ್ ಇಲ್ಲದೆ ನಾನು ವಾಲಂಟಿಯರ್ ಮಾಡ್ತಾಯಿದ್ದೆ. ನನಗೆ ಸಿಂಹಾಸನ, ಕಿರೀಟ ಇಂಥದ್ದೆಲ್ಲ ನನಗೆ ಅದು ಯಾವತ್ತೂ ಮುಖ್ಯ ಆಗಿರಲಿಲ್ಲ, ಇವತ್ತು ಮುಖ್ಯ ಅಲ್ಲ. ನಮ್ಮ ಕೆಲಸ ಆಗಬೇಕು. ನಮ್ಮ ಕೆಲಸ ಆಗಬೇಕಾಗಿದ್ದೇನು, ನಮ್ಮ ದೇಶದಲ್ಲಿ ಬಡತನ ನಿವಾರಣೆ ಆಗಬೇಕು. ಪ್ರತಿ ಮಗು, ಮಹಿಳೆ ಮತ್ತು ಪುರುಷ ಬಡತನದ ಹೊರೆ ಇಲ್ಲದೆ, ಸಾಮಾಜಿಕ ದಬ್ಬಾಳಿಕೆಯ ಹೊರೆ ಇಲ್ಲದೆ ಪೂರ್ಣವಾಗಿ ಅರಳೋದೇ ನನ್ನ ಅಂಥ ಒಂದು ಸಮಾಜ ಕಟ್ಟಬೇಕು ಅನ್ನೋದೇ ನನ್ನ ಗುರಿಯಾಗಿತ್ತು. ನನ್ನ ಜೀವನ ಪೂರ್ತಿ ಇದೇ ಥರ ಇತ್ತು. ಈ ಪದಗಳಲ್ಲಿ ಹೇಳ್ತಾ ಇರಲಿಲ್ಲ, ಬಟ್ ಭಾವನೆ ಅದೇ ಥರ ಇತ್ತು.
ಹೌದು,
ಈಗ ಈ ಪದಗಳಲ್ಲಿ ನಾನು ಹೇಳಬಲ್ಲೆ ಇದನ್ನು. ಸೊ ಹಾಗಾಗಿ ನಾನು ಆಮ್ ಆದ್ಮಿ ಪಾರ್ಟಿಗೆ ಭಾಳ ಆಕರ್ಷಿತನಾಗಿ ನಾನೇ ಹುಡ್ಕೊಂಡು ಹೋಗಿ, ಆಮೇಲೆ ಅವ್ರು ಮಾಡ್ತಾ ಇದ್ದ ಕೆಲಸ ಗೊತ್ತಾದ ಮೇಲೆ ನಾನೇ ಪೂರ್ತಿ ನನ್ನ ಹೃದಯ ಕೊಟ್ಟು ನನ್ನ ಕೈಲಾದಷ್ಟು ಎಲ್ಲ ರೀತಿ ಏನೇನು ರೀತಿ ಸಾಧ್ಯ ಆದರೆ ಅದ್ರ ಬೆಂಬಲ ಕೊಡ್ತಾ ಇದ್ದೆ.
ಹೋದ್ರಿ. ಹೌದು. ಕರ್ನಾಟಕ ಆಮ್ ಆದ್ಮಿ ಪಾರ್ಟಿ ನಿಮ್ಗೆ ಯಾಕೆ ಭ್ರಮ ನಿರಸನ ಮಾಡ್ತು ಅಂತ, ಯಾಕೆ ಅದರಿಂದ ಹೊರಗಡೆ ಬಂದ್ರಿ?
ಅದು ನಾನು ಓಕೆ ಸಿ ನಾನು ಈ ರಾಜಕೀಯಕ್ಕೆ ಬರೋಕ್ಕೆ ಮೊದಲು ಮೈಕ್ರೋ ಫೈನಾನ್ಸಲ್ಲಿದ್ದೆ. ಸಂಸ್ಥೆ ಮುಖ್ಯಸ್ಥ ಆಗಿದ್ದೆ ಬಡತನ ನಿವಾರಣೆಗೋಸ್ಕರ. ತುಂಬ ತುಂಬ ಕೆಲಸ ಇರ್ತಾಯಿತ್ತು. ಅದಕ್ಕೂ ಮೊದಲು ನಾನು ಅಮೇರಿಕಾದಲ್ಲಿ ಡಾಕ್ಟ್ರಾಗಿ ಒಂದು ವೈದ್ಯಕೀಯ ವೃತ್ತಿಲಿದೆ. ಇದು ಆ್ಯಕ್ಚುಲಿ ನಾನು ಈಗ ನನ್ನ ಮೊದಲನೇ ವೃತ್ತಿ ವೈದ್ಯಕೀಯ ವೃತ್ತಿ, ಎರಡನೇದು ಮೈಕ್ರೋ ಫೈನಾನ್ಸ್ ಕ್ಷೇತ್ರದ ವೃತ್ತಿ, ಈಗ ಇದು ಒಂದು ರೀತಿ ಮೂರನೇ ವೃತ್ತಿ.
ಹೌದು
ಈ ಒಂದು ವ್ಯತ್ಯಾಸ ಇದೆ. ಮೊದಲನೇ ವೃತ್ತಿಯಲ್ಲಿ ನನಗೆ ಆದಾಯ ಬರ್ತಾಯಿತ್ತು, ಎರಡನೇ ವೃತ್ತಿಯಲ್ಲೂ ಆದಾಯ ಬರ್ತಾಯಿತ್ತು. ಈಗ ನನಗೆ ಯಾರೂ ದುಡ್ಡು ಕೊಡೋದಿಲ್ಲ. ಬಟ್ ನನಗೆ ದೇವರು ಚೆನ್ನಾಗಿ ಕೊಟ್ಟಿದ್ದಾರೆ. ಇರೋದಕ್ಕೆ, ಏನೋ ಊಟ ತಿಂಡಿಗೆ ಇರೋದಕ್ಕೆ ನನಗೇನು ತೊಂದರೆ ಇಲ್ಲ. ಭಾಳ ಜನಕ್ಕೆ ಅದು ಅಷ್ಟು ಹೇಳ್ಕೊಳ್ಳೋದಕ್ಕೆ ಅಷ್ಟು ಸುಲಭ ಅಲ್ಲ, ಕಷ್ಟ. ಸೊ ಹಾಗಾಗಿ ಬಟ್ ಇದು ಬೇಸಿಕ್ಲಿ ಇದು ನನ್ನ ಮೂರನೇ ವೃತ್ತಿ ಅಂತ ಅನ್ಕೋಬೋದು. ಸೊ ಇಲ್ಲಿ ಇದಕ್ಕೆ ಬಂದ ಮೇಲೆ ನಾನು ಈ ಸಮಾಜದಲ್ಲಿ ಇರೋ ಸಮಸ್ಯೆಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಅವಕಾಶ ಆಯಿತು. ನನಗೆ ಒಂದು ಅರ್ಥ ಆಗಿದ್ದೇನಪ್ಪ ಅಂದರೆ, ಕರ್ನಾಟಕದಲ್ಲಿ ಕನ್ನಡಿಗರ ವಿರುದ್ಧ ಭಾಷಾ ಆಧಾರಿತ ತಾರತಮ್ಯ ತುಂಬ ನಡೀತಾ ಇದೆ. ಬರೀ ಕನ್ನಡಿಗರಿಗೆ ಅಲ್ಲ, ಹಿಂದಿಯೇತರ ಭಾರತೀಯರ ವಿರುದ್ಧ ಹಿಂದಿಯೇತರ ಭಾಷೆಗಳನ್ನ ಎರಡನೇ ದರ್ಜೆ ಭಾಷೆಗಳಾಗಿ ನೋಡಲಾಗ್ತಾ ಇದೆ. ಯಾರು ಮಾಡ್ತಾ ಇರೋದು? ನಮ್ಮ ಒಕ್ಕೂಟ ಸರ್ಕಾರ. ನಮ್ಮ ಒಕ್ಕೂಟ ಸರ್ಕಾರ, ರಾಜ್ಯ ಸರ್ಕಾರ ಕೂಡ, ನಮ್ಮದೇ ರಾಜ್ಯ ಸರ್ಕಾರ ಕೂಡ. ಆಮೇಲೆ ಹಿಂದಿಯೇತರ ಭಾಷಿಕರನ್ನು ಎರಡನೇ ದರ್ಜೆ ಭಾಷಿಕರಾಗಿ, ಎರಡನೇ ದರ್ಜೆ ಭಾರತೀಯರನ್ನಾಗಿ, ಎರಡನೇ ದರ್ಜೆ ಪ್ರಜೆಗಳನ್ನಾಗಿ ನೋಡಲಾಗ್ತಾ ಇದೆ.
ಅಲ್ಲ ಸರ್, ಹಿಂದಿ ಹಾಂ
ಒಂದು ನಿಮಿಷ ಹೇಳಿಬಿಡ್ತೀನಿ. ಹಾಂ, ನೋಡಲಾಗ್ತಾ ಇದೆ. ಇದು ಅರಿವಾಯಿತು. ಇದು ಬರೀ ಬಾಯಿ ಮಾತಲ್ಲಿ ಹೇಳೋದಲ್ಲ. ಅಲ್ಲಿ ನೀವು ಎರಡನೇ ದರ್ಜೆಯವರು ಅಂತ ಎಲ್ಲೂ ಬರೆದಿಲ್ಲ. ಆದರೆ ಆ ಭಾಷಾ ಆಧಾರಿತ ತಾರತಮ್ಯನ ಕಾನೂನಲ್ಲಿ ಬರೆದು ಅನುಷ್ಠಾನ ಮಾಡ್ತಾ ಇದ್ದಾರೆ, ಬಹಳ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಇತ್ತೀಚಿನ 78 ವರ್ಷದಿಂದ ಕಾಂಗ್ರೆಸ್ ಹಿಂದಿ ಹೇರಿಕೆ ಮಾಡ್ತಾ ಇದೆ ನಮ್ಮ ದೇಶದಲ್ಲಿ. ನನಗೀಗ 73 ವರ್ಷ. ನಾನು ಸ್ಕೂಲಲ್ಲಿದ್ದಾಗ, ಪ್ರಾಯಶಃ ಪ್ರೈಮರಿ ಸ್ಕೂಲಲ್ಲಿದ್ದಾಗ ನನಗೆ ನಾನು ಸ್ಕೂಲಲ್ಲಿ ಹೇಳಿರಬೇಕು, ಇಲ್ಲದಿದ್ದರೆ ನನಗೆ ಆ ಥರ ಭಾವನೆ ಬರೋದಕ್ಕೆ ಬೇರೆ ಅವಕಾಶ ಇರಲಿಲ್ಲ. ಹಿಂದಿ ನಮ್ಮ ರಾಷ್ಟ್ರ ಭಾಷೆ ಅಂತ ಹೇಳ್ಕೊಟ್ಟಿದ್ರು. ಆವಾಗಿಂದ ಕಂಟಿನ್ಯೂಸ್ ಆಗಿ ಇದೇ ಥರ ನಡೀತಾ ಇದೆ. ಇತ್ತೀಚೆಗೂ ಪುಟ್ಟ ಮಕ್ಕಳನ್ನ ಸ್ಕೂಲಲ್ಲಿ ಕೇಳಿದ್ರೆ ಏನಪ್ಪ ನಮ್ಮ ರಾಷ್ಟ್ರ ಭಾಷೆ ಯಾವುದಂದ್ರೆ ಹಿಂದಿ ಅಂತ ಹೇಳ್ತಾರೆ.
ಅಲ್ಲ, ಈಗ
ಅಥವಾ ಏನೇ ಮಾತಾಡ್ತಾ ಇರ್ಬೇಕಾದ್ರೆ ಓಕೆ ಸುಳ್ಳು ಹೇಳ್ಕೊಟ್ಟಿದ್ರು.
ಅಂದರೆ ಹಿಂದಿ ನಮ್ಮ ರಾಷ್ಟ್ರೀಯ ಭಾಷೆ ಅಲ್ಲ ಅಂತೀರಾ?
ಅಲ್ಲ, ಖಂಡಿತ ಅಲ್ಲ. ನಮ್ಮ ರಾಷ್ಟ್ರದಲ್ಲಿ ಯಾವುದೇ ರಾಷ್ಟ್ರ ಭಾಷೆ ಅಂತ ಇಲ್ಲ. ನಮ್ಮ ಸಂವಿಧಾನದಲ್ಲಿ ಸ್ಕೆಡ್ಯೂಲ್ 8 22 ಭಾಷೆಗಳಿದೆ, ಅದರಲ್ಲಿ ಹಿಂದಿನೂ ಒಂದು. ರಾಷ್ಟ್ರ ಭಾಷೆ ಅಂತ ಎಲ್ಲೂ ಇಲ್ಲ. ಅಷ್ಟೇ ಅಲ್ಲ, ಬರೀ ರಾಷ್ಟ್ರ ಭಾಷೆ ಅಂತ ಹೇಳೋದೇ ಅಲ್ಲ. ಸೊ ಈ ಏನು ಮಾಡಿದರೆ ಈಗ ಈ ತಾರತಮ್ಯ ಏನು ಅಂತ ಹೇಳ್ತೀನಿ ನೋಡಿ. ಉದಾಹರಣೆಗೆ ಇವಾಗ ಎಲ್ಲ ಜನರು ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲಿ ಯಾರೇ ಬೇಕಾದ್ರೂ ನೀವು ಹೋಗಿ ನೋಡ್ಬೋದು. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಈಗ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ನೀವು ಹೋಗಿ ರಾಷ್ಟ್ರೀಕೃತ ಬ್ಯಾಂಕಿಗೆ ಹೋದರೆ ಅಲ್ಲಿ ಮ್ಯಾನೇಜರ್ ಸಾಮಾನ್ಯ ಹಿಂದಿಯವರು. ಯಾಕೆ ಅಂತಂದರೆ ಅದಕ್ಕೆ ರಿಕ್ರೂಟ್ಮೆಂಟ್ ಬಂದು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾಡ್ತಾರೆ. ಕರ್ನಾಟಕದಲ್ಲೇ ಕೆಲಸ ಮಾಡಬೇಕಾದ್ರೂ ಕನ್ನಡದಲ್ಲಿ ರಿಕ್ರೂಟ್ಮೆಂಟ್ಗೆ ಅವಕಾಶ ಇಲ್ಲ, ಹಿಂದಿಲಿ ಮಾಡ್ತಾರೆ. ಆಮೇಲೆ ನೀವು ಬೆಂಗಳೂರು ಏರ್ಪೋರ್ಟ್ಗೆ ಬಹಳ ಜನ ಹೋಗಿರ್ತೀರಿ, ಅಥವಾ ಯಾರಿಗೂ ಇದುವರೆಗೂ ಹೋಗಿಲ್ಲದೆ ಇದ್ದರೆ ಒಂದು ದಿವಸ ಹೋಗ್ತೀರಿ, ನೋಡ್ತೀರಿ. ಒಳಗಡೆ 1,000ಕ್ಕೂ ಹೆಚ್ಚು ಜನ ರಕ್ಷಣಾ ಸಿಬ್ಬಂದಿ, ಸೆಕ್ಯೂರಿಟಿ ಸ್ಟಾಫ್ ಇದ್ದಾರೆ, ಎಲ್ಲ ಹಿಂದಿಯವರು. ಯಾಕೆ? ಅದಕ್ಕೆ ರಿಕ್ರೂಟ್ಮೆಂಟ್ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾಡ್ತಾರೆ. ನಮ್ಮದೇ ರಾಜ್ಯದಲ್ಲಿ, ನಮ್ಮ ಬ್ಯಾಂಕ್ಗಳಲ್ಲಿ, ನಮ್ಮ ಏನು ರಾಷ್ಟ್ರೀಕೃತ ಬ್ಯಾಂಕ್ಗಳಾದ್ರೂ ಅದೆಲ್ಲ ನಮ್ಮ ಬ್ಯಾಂಕ್ಗಳೇ, ಓಕೆ, ನಮ್ಮ ನಾಡಿನಲ್ಲಿ ನಡೀತಾ ಇರೋ ಬ್ಯಾಂಕ್ಗಳು, ಆ ಶಾಖೆಗಳಲ್ಲಿ ಕನ್ನಡಿಗರು ಬ್ರಾಂಚ್ ಮ್ಯಾನೇಜರ್ ಆಗೋದಕ್ಕೆ ಲಾಯಕ್ಕಿಲ್ವಾ?
ನೆಲದಲ್ಲಿ
ನಮ್ಮದೇ ಊರಲ್ಲಿ, ನಮ್ಮದೇ ವಿಮಾನ ನಿಲ್ದಾಣದಲ್ಲಿ, ನಮ್ಮದೇ ರಾಜ್ಯದಲ್ಲಿ ನಾವು ಸೆಕ್ಯೂರಿಟಿ ಕೆಲಸ ಮಾಡೋಕ್ಕೂ ಕನ್ನಡಿಗರು ಲಾಯಕ್ಕಿಲ್ವಾ? ಎಷ್ಟು ನೋವಿನ ವಿಷಯ ಇದು. ಇದು ಎಲ್ಲರಿಗೂ ಈಗ ಜನರಿಗೆ ಬಹಳ ಸುಲಭವಾಗಿ ನೋಡ್ಬೋದಾಗಿರುವಂಥದ್ದು. ಅಷ್ಟೇ ಅಲ್ಲ ನೋಡಿ, UPSC ಪರೀಕ್ಷೆ, SSC ಪರೀಕ್ಷೆ. UPSC ಪರೀಕ್ಷೆ ಏನಪ್ಪ ಅಂತಂದರೆ ಅದರಲ್ಲಿ ಸುಮಾರು ಒಂದು 20ಕ್ಕೂ ಹೆಚ್ಚು ಬೇರೆ ಬೇರೆ ಏನು ಅಂಗಗಳಿದೆ. IAS, IPS, foreign service, forest service, ಏನೋ ರೆವಿನ್ಯೂ ಸರ್ವಿಸ್ ಇತ್ಯಾದಿ ಏನೇನೋ ಅಷ್ಟು ಪೂರ್ತಿ ದೊಡ್ಡ ಲಿಸ್ಟ್ ಇದೆ. ಅದಕ್ಕೆಲ್ಲದಕ್ಕೂ ರಿಕ್ರೂಟ್ಮೆಂಟ್ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾಡ್ತಾರೆ. ಸೊ ಆಮೇಲೆ SSC ಪರೀಕ್ಷೆ ಅಂದರೆ ಅದು UPSCದು ಎಲ್ಲ ಭಾಳ ಹೈ ಲೆವೆಲ್.
ಅದ್ರ
ಓಕೆ, ಏನೋ ಫಸ್ಟ್ ಗ್ರೇಡ್, ಸೆಕೆಂಡ್ ಗ್ರೇಡ್ ಆ ಥರ ಏನೋ, I mean first division, second division ಆ ಥರ ಏನೋ ಇದೆ ಹುದ್ದೆಗಳದು, ಭಾಳ ಹೈ ಲೆವೆಲ್ ಹುದ್ದೆಗಳು. ಓಕೆ, SSC ಅಂತಂದರೆ ಅದು ಲೋ ಲೆವೆಲ್ ಹುದ್ದೆಗಳು, ಏನೋ C and D category employees ಏನೋ, ಅದಕ್ಕೂ ಕೂಡ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾಡ್ತಾರೆ. ರೈಲ್ವೆ ಪರೀಕ್ಷೆಗಳು. ಆಮೇಲೆ ಈಗ ಕೇಂದ್ರೀಯ ವಿಶ್ವವಿದ್ಯಾಲಯಗಳಲ್ಲಿ ಅಂದರೆ ಸೆಂಟ್ರಲ್ ಯೂನಿವರ್ಸಿಟೀಸ್, ಕರ್ನಾಟಕದಲ್ಲಿ ಕಲಬುರಗಿ ಕೇಂದ್ರೀಯ ವಿಶ್ವವಿದ್ಯಾಲಯ ಅಂತ ಇದೆ, ಕಲಬುರಗಿ ಸೆಂಟ್ರಲ್ ಯೂನಿವರ್ಸಿಟಿ ಅಂತಿದೆ, ಕಲಬುರಗಿಯಲ್ಲಿದೆ ಕರ್ನಾಟಕದಲ್ಲಿ. ಅದಕ್ಕೆ ನೀವು PG ಕೋರ್ಸ್ಗೆ ಅಪ್ಲೈ ಮಾಡಿ, ಒಂದು ದಿವಸ ನಾನು ಜಾಹೀರಾತು ನೋಡಿದೆ ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡ್ ಇದರಲ್ಲಿ ಇಂಥ ಕೋರ್ಸ್ಗಳಿಗೆ ಅಪ್ಲೈ ಮಾಡಿ ಅಂತ ಬಂದಿತ್ತು. ಓಕೆ, ಅದಕ್ಕೆ ಎಂಟ್ರೆನ್ಸ್ ಪರೀಕ್ಷೆ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾಡ್ತಾರೆ. ಇದು ಎಂಥ ಅನ್ಯಾಯ ಇದು! ಇದು ಅವರು ನಮಗೆ ನಾವು ಎರಡನೇ ದರ್ಜೆ ಪ್ರಜೆಗಳು ಅಂತ ಬರೆದಿಲ್ಲ, ಆದರೆ ಇದು ತಾರತಮ್ಯ ಅಲ್ವಾ? ನಮ್ಮನ್ನು ಎರಡನೇ ದರ್ಜೆ ಪ್ರಜೆಗಳ ಥರ ನೋಡ್ತಾ ಇಲ್ವಾ? ಇದು ಅನ್ಯಾಯ ಅಲ್ವಾ? ಸೊ ಇದೆಲ್ಲ ನನಗೆ ಅರ್ಥ ಆಯಿತು. ಇದು ಅರ್ಥ ಆದಮೇಲೆ ನಾನು ಆಮ್ ಆದ್ಮಿ ಪಾರ್ಟಿ ಕರ್ನಾಟಕ ಚಾಪ್ಟರಲ್ಲಿ ಓಕೆ ಅವ್ರಿಗೆ ಹೇಳಿದೆ, ನೋಡಿಪ್ಪ, ಇದು ತುಂಬ ತುಂಬ ಗಂಭೀರ ಅನ್ಯಾಯ, ಗಂಭೀರ ತಾರತಮ್ಯ, ಇದನ್ನು ಒಪ್ಕೋಬಾರ್ದು ನಾವು, ಇದನ್ನು ಈ ಸಮಸ್ಯೆ ಇದೆ ಅಂತ ಗುರುತಿಸಿ, ಒಂದು ಅಧಿಕೃತವಾಗಿ ಬಹಿರಂಗವಾಗಿ ಗುರುತಿಸಿ, ಆಮೇಲೆ ಅಧಿಕೃತವಾಗಿ ಬಹಿರಂಗವಾಗಿ ಈ ಅನ್ಯಾಯದ ವಿರುದ್ಧ ಹೋರಾಡ್ತೀವಿ ಅಂತ ನೀವು ಘೋಷಣೆ ಮಾಡಿ ಅಂತ ಹೇಳಿ ನಾನು ಬರೀ ಸ್ಟೇಟ್ಮೆಂಟ್ ಕೊಡೋದಲ್ಲ, ಹೋರಾಟ ಮಾಡಬೇಕಾಗತ್ತೆ.
ಒಂದು ಸ್ಟೇಟ್ಮೆಂಟ್ ಕೊಡಿ. ಹೋರಾಟ.
ಅವ್ರು ಇರೋದೇನಕ್ಕೆ? ರಾಜಕೀಯ ಪಕ್ಷ ಅಂದ್ರೆ ಇರೋದೇನಕ್ಕೆ? 4 ವರ್ಷ ಪ್ರಯತ್ನ ಪಟ್ಟೆ.
ಹೌದಾ ಸರ್?
ಮೊದಲು ಮೀಟಿಂಗ್ಗಳಲ್ಲಿ ಮಾತಾಡ್ತಾ ಇದ್ದೆ, ಇಲ್ಲಿ ರಾಜ್ಯ ಮಟ್ಟದ ನಾಯಕರ ಹತ್ರ 1 to 1 ಮಾತಾಡ್ತಾ ಇದ್ದೆ. ಚೆನ್ನಾಗಿ ಮಾತಾಡೋರು, ಏನು ಕೆಲಸ ನಡೀತಾ ಇರಲಿಲ್ಲ. ಅಂದರೆ ಇದು ಈ ವಿಷಯದ ಬಗ್ಗೆ, ಈ ವಿಷಯನ ಕಸದ ಬುಟ್ಟಿಗೆ ಬಿಸಾಕೋರು. ಓಕೆ, ಆಮೇಲೆ ನಾನು ಯೋಚನೆ ಮಾಡಿದೆ, ಮೇ ಬಿ ಎಲ್ಲರೂ ಭಾಳ ಜನ ಹೇಳ್ತಾರೆ ಅದು ಮಾಡಿರಿ, ಇದು ಮಾಡಿರಿ, ಇದು ಮಾಡಿರಿ, ಅದು ಮಾಡಿರಿ ಅಂತ, ಮಾಡೋರು ಯಾರು? ಸರಿ, ಇದನ್ನು ನಾನು ಮನಸ್ಸಲ್ಲಿ ಇಟ್ಕೊಂಡು ನಾನೇ ಪದೇ ಪದೇ ರೈಟಿಂಗಲ್ಲಿ ಡ್ರಾಫ್ಟ್ಗಳು ಮಾಡಿಕೊಟ್ಟು, ನೋಡಿ ಈ ಥರ ಮಾಡ್ಬೋದು ನೀವು, ಅಥವಾ ನೀವು ನಿಮಗೆ ಸರಿಗಿಲ್ಲದೆ ಇದ್ದರೆ ನೀವು ಇದನ್ನ ಮಾಡಿಫೈ ಮಾಡಿ ಮಾಡ್ಬೋದು, ಇದು ನಿಮಗೆ ಪೂರ್ತಿ ಸರಿಗಿಲ್ಲ ಅಂತ ನಿಮ್ಮದೇ ಭಾಷೆಯಲ್ಲಿ ನಿಮ್ಮದೇ ರೀತಿಯಲ್ಲಿ ಮಾಡಿ, ಬಟ್ ಈ ವಿಷಯನ ಗಂಭೀರವಾಗಿ ತಗೊಳ್ಳಿ ಅಂತ ಹೇಳಿ. ಸೊ ಆ ರೀತಿ ಇನ್ನೊಂದೆರಡು ವರ್ಷ ಆಯಿತು ಒಟ್ಟು, ಮೊದಲೆರಡು ವರ್ಷ, ಇನ್ನೆರಡು ವರ್ಷ. ಆಮೇಲೆ ಕೊನೆ 6 ತಿಂಗಳಂತೂ ಅವರೊಂದು ಎಕ್ಸಿಕ್ಯೂಟಿವ್ ಕಮಿಟಿ ಅಂತ ಮಾಡಿದ್ರು. ಬಹಳ ನಿಧಾನವಾಗಿ ಯಾರಿಗೋ ಒಂದು ಹೊಳಿತು ಎಕ್ಸಿಕ್ಯೂಟಿವ್ ಕಮಿಟಿ ಅಂತ ಇರಬೇಕಂತ ಹೇಳಿ. ಮೊದಲು ಆ ಥರ ಇದ್ದಿರ್ಬೋದು, ಅದು ನಮಗೆ ಯಾರಿಗೂ ಸರಿಯಾಗಿ ಹೇಳ್ತಾ ಇರಲಿಲ್ಲ, ಒಳಗೊಳಗೆ ಯಾರ್ಯಾರು ಏನು ಮಾಡ್ಕೋತಾರೋ ಗೊತ್ತಿಲ್ಲ. ಆ ಎಕ್ಸಿಕ್ಯೂಟಿವ್ ಕಮಿಟಿ ಪದೇ ಪದೇ ರಿಟರ್ನ್ ರೆಪ್ರೆಸೆಂಟೇಷನ್ಸ್ ಕೊಟ್ಟು, ಪದೇ ಪದೇ ಏನೋ ಚರ್ಚೆನೂ ಮಾಡಿದ್ರು ಕೂಡ ಏನೂ ನಡೀಲಿಲ್ಲ. ಆಮೇಲೆ ಕೊನೆಗೆ ಒಂದೆರಡು ತಿಂಗಳು ನಾನು ಪ್ರತಿದಿನ ಫಾಲೋ ಅಪ್ ಮಾಡಿ, ಚರ್ಚೆ ಮಾಡಿ, ವಾದ ಮಾಡಿ, ಜಗಳ ಮಾಡಿ ಮಾಡಿದ್ರು ಕೂಡ ಅವರು ಇದ್ರ ಬಗ್ಗೆ ಏನೂ ಅರ್ಥಪೂರ್ಣ ಕ್ರಮ ತಗೊಳ್ಳಿಲ್ಲ, ತಗೋತಾ ಇರಲಿಲ್ಲ, ತಗೊಳ್ಳಿಲ್ಲ.
ನಾನು ಯೋಚನೆ ಮಾಡಿದೆ, ಯಾಕೆ ಈ ರೀತಿ? ನನಗೆ ಆಮ್ ಆದ್ಮಿ ಪಾರ್ಟಿ ನ್ಯಾಯಕ್ಕೆ ನಿಲ್ಲುತ್ತೆ ಅನ್ನೋ ಭರವಸೆ ಇತ್ತು. ಅರವಿಂದ್ ಕೇಜ್ರಿವಾಲ್ ಅವ್ರ ಕೆಲಸ ನೋಡಿ, ಅವ್ರು ಡೆಲ್ಲಿಲಿ ಮಾಡಿರೋ ಕೆಲಸ ನೋಡಿ, ಅವರು ಈಗ ಪಂಜಾಬಲ್ಲೂ ಮಾಡ್ತಾರೆ, ಭಾಳ ಸಂತೋಷ.
ಈಗ ಪಂಜಾಬಲ್ಲಿ ಆಗ್ತಾರೆ.
ಓಕೆ, ನ್ಯಾಯಕ್ಕೆ ನಿಲ್ತಾರೆ ಅನ್ನೋ ಭರವಸೆ ಇತ್ತು. ಯಾತಕ್ಕೆ ಈ ಥರ ಆಗ್ತಾದೆ? ಆಮೇಲೆ ನನಗೆ ಹೊಳಿತು, ಇವರು ಹಿಂದಿ ಕೇಂದ್ರಿತ ಪಕ್ಷದವರೇ, ಕಾಂಗ್ರೆಸ್ ಅವರು ಹಿಂದಿ ಕೇಂದ್ರಿತ ಪಕ್ಷದವರು, BJPಯವರು ಹಿಂದಿ ಕೇಂದ್ರಿತ ಪಕ್ಷದವರು.
ಎಸ್.
BJPಯವರಂತೂ ಒನ್ ನೇಷನ್ ಒನ್ ಲ್ಯಾಂಗ್ವೇಜ್, ನಮ್ಮದು ಭಾರತ ದೇಶದಲ್ಲಿ ಒಂದೇ ಭಾಷೆ ಇರಬೇಕು, ಅದು ಹಿಂದಿ ಇರಬೇಕು, ಇನ್ನು ಮಿಕ್ಕಿದ್ದೆಲ್ಲನೂ ಚಿಲ್ಲರೆ ಪರ್ಲೆ ಇದ್ಕೊಳ್ಳಿ, ಲೆಕ್ಕಕ್ಕೆ ಬರೋದು ಒಂದೇ ಇರಬೇಕು ಅನ್ನೋ ರೀತಿ. ಆಮ್ ಆದ್ಮಿ ಪಾರ್ಟಿಗೂ ಅವ್ರಿಗೆ ಇದಕ್ಕೆ ನ್ಯಾಯಕ್ಕೆ ನಿಲ್ಲೋದಿಲ್ಲ ಅಂತಂದರೆ ಇವರು ಹಿಂದಿ ಕೇಂದ್ರಿತ ಪಕ್ಷದ ಸಮಸ್ಯೆ ಏನು? ಅಧಿಕಾರ ಹಿಂದಿ ಕೇಂದ್ರಿತ ಅಂದರೆ ಅವರು ಡೆಲ್ಲಿಲಿ ಕೂತಿರೋರು ಅವ್ರ ಹತ್ರ ಇರುತ್ತೆ, ಹಿಂದಿ ಕೇಂದ್ರಿತ ಪ್ರದೇಶಗಳಲ್ಲಿರುತ್ತೆ. ಅವ್ರಿಗೆ ಈ ತಾರತಮ್ಯದ ಈ ಅನ್ಯಾಯದ ನೋವು ಅರ್ಥ ಆಗೋದಿಲ್ಲ. ನನಗೇನೇ ನೋವಾದರೆ ನನಗೆ ಅರ್ಥ ಆಗೋಷ್ಟು ಚೆನ್ನಾಗಿ ನಿಮ್ಗೆ ಅರ್ಥ ಆಗಲ್ಲ. ನಿಮಗೆ ನೋವಾಗೋದು ನಾನು ಎಷ್ಟೇ ಪ್ರಯತ್ನ ಪಟ್ಟರು ನಿಮಗೆ ಅರ್ಥ ಆಗೋಷ್ಟು ಚೆನ್ನಾಗಿ ಬೇರೆಯವ್ರಿಗೆ, ನನಗಾಗಲಿ ಬೇರೆಯವ್ರಿಗಾಗಲಿ ಅರ್ಥ ಆಗಲ್ಲ. ಇದೇ ಸಮಸ್ಯೆ. ಸೊ ಬಹಳ ನಿರಾಶೆ ಆಯಿತು. ಹಾಗಾಗಿ ನನ್ನ ಜೀವನ ಇಲ್ಲಿ ವ್ಯರ್ಥ ಮಾಡ್ತಾ ಇದ್ದೀನಿ ಅಂತ ಬಿಟ್ಟು ಬಂದೆ ನಾನು.
ಅಂದರೆ ಆಮ್ ಆದ್ಮಿ ಪಾರ್ಟಿಯಲ್ಲಿ ಕೇವಲ ಭಾಷಾ ತಾರತಮ್ಯದ ವಿಚಾರವಾಗಿ ಕನ್ನಡಕ್ಕಾಗುತ್ತಿರುವ ಅನ್ಯಾಯದ ವಿರುದ್ಧ ಯಾರು ಏನೂ ಕ್ರಮ ತೆಗೆದುಕೊಳ್ಳದ ಏಕೈಕ ಕಾರಣಕ್ಕಾಗಿ ನೀವು ಆ ಪಕ್ಷದಿಂದ ಹೊರಗಡೆ ಬಂದ್ರಿ.
ಭಾಷೆ ಅಂತಂದರೆ ಭಾಷೆ ಹಾಗೂ ಭಾಷಿಕರ, ಕನ್ನಡಿಗರ, ಹಿಂದಿಯೇತರ ಭಾರತೀಯರ, ಅದರಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರು.
ಕನ್ನಡಿಗರ,
ಓಕೆ, ನಮಗೆ ನ್ಯಾಯ ಇಲ್ಲದೆ ಹೋದರೆ, ಇದು ಬರೀ ಒಂದು ಏನೋ ನಮಗೆ ಸಂಬಂಧ, ಇನ್ನು ನಮ್ಮ ನಿತ್ಯ ಜೀವನಕ್ಕೆ ಸಂಬಂಧ ಪಟ್ಟಿಲ್ಲದೆ ಇರೋ ಅಂಥದ್ದಲ್ಲ ವಿಷಯ ಇದು.
ಎಸ್.
ಇದು ನಮ್ಮ ಬದುಕಿನ ವಿಷಯ, ಇದು ನಮ್ಮ ಪ್ರತಿನಿತ್ಯ ನಮ್ಮ ಅಸ್ಮಿತೆಯ ವಿಷಯ ಇದು. ದೇಶ ಕಟ್ಟೋದು ಅಂದರೆ ದೇಶ ಅಂದರೆ ಏನು? ದೇಶ ಜನ ತಾನೇ. ದೇಶ ಒಂದು ಭೌಗೋಳಿಕ ಪ್ರದೇಶ, ಅಲ್ಲಿರೋ ಸಂಪನ್ಮೂಲಗಳು, ದೇಶದ ಜನ. ದೇಶ ಉದ್ಧಾರ ಆಗಬೇಕು ಅಂದರೆ ದೇಶದ ಎಲ್ಲ ಜನ ಉದ್ಧಾರ ಆಗ್ಬೇಕು. ಜನ ಅಂದರೆ ಎಲ್ಲ ಜನ, ಬರೀ ಒಂದು ಹಿಂದಿ ಪ್ರದೇಶದ ಜನ ಮಾತ್ರ ಅಲ್ಲ. ಓಕೆ, ಅದು ಪೂರ್ತಿ ತಪ್ಪಾಗತ್ತೆ. ಸೊ ಇವರು ಈ ರೀತಿ ಅನ್ಯಾಯ ನಡೀತಾ ಇದೆ, ಇದಕ್ಕೆ ನ್ಯಾಯಕ್ಕೆ ನಿಲ್ಲೋದಿಲ್ಲ ಅಂತ ಮನವರಿಕೆ ಆಯಿತು. ಅದಕ್ಕೆ ಬಿಟ್ಟು ಬಂದೆ. ಸೊ ಅದಕ್ಕೋಸ್ಕರ ಬಿಟ್ಟು ಬಂದೆ. ಆದರೂ ಕೂಡ ಈಗ ಒಂದು ಪ್ರಶ್ನೆ ಬರುತ್ತೆ, ಈಗ ನೀವು ಬಿಟ್ಟು ಬಂದರೂ ಕೂಡ ನೀವು ಪಂಜಾಬಲ್ಲಿ ಅವರೇನೋ ಒಳ್ಳೆ ಕೆಲಸ ಮಾಡ್ತಾರೆ, ಯಾತಕ್ಕೆ ಮೆಚ್ಕೋತಾ ಇದ್ದೀರಿ? ಅಪ್ಪ, ಯಾರು ಎಲ್ಲೇ ಒಳ್ಳೆ ಕೆಲಸ ಮಾಡಲಿ, ಎಂಥದೇ ಒಳ್ಳೆ ಕೆಲಸ ಮಾಡಲಿ, ಅದನ್ನು ಮೆಚ್ಕೋಬೇಕಾಗಿರುವಷ್ಟು ಬಿಚ್ಚು ಮನಸ್ಸಿರ್ಬೇಕು ನಮಗೆ, ಪ್ರಾಮಾಣಿಕತೆ ಇರಬೇಕು. ಅವರಿಂದ ಯಾರು ಎಲ್ಲೇ ಏನೇ ಒಳ್ಳೇದು ಮಾಡಿದ್ರು ಕೂಡ ಅವರಿಂದ ಏನು ನಾವು ಕಲ್ತ್ಕೋಬೋದು, ನಮ್ಮನ್ನು ನಾವು ಹೇಗೆ ಸುಧಾರಣೆ ಮಾಡ್ಕೋಬೋದು, ನಮ್ಮ ಸುತ್ತಮುತ್ತಲ ಇರೋರನ್ನ, ನಮ್ಮ ಸಮಾಜನ ಹೇಗೆ ಸುಧಾರಣೆ ಮಾಡ್ಬೋದು, ಈ ಒಂದು ಮನೋಭಾವ ಇರಬೇಕು ನಮಗೆ. ಸೊ ಆ ದೃಷ್ಟಿಯಿಂದ ನಾನು ಮೆಚ್ಕೋತೀನಿ ಅವ್ರು ಇರಲಿ. ನನಗನ್ಸುತ್ತೆ, ಆ್ಯಕ್ಚುಲಿ ನಾನು ಬಹಿರಂಗವಾಗಿ ಹೇಳಿದ್ದೀನಿ ಅವ್ರಿಗೆ, ಅವ್ರು ಏನೇ ಮಾಡ್ಕೊಳ್ಳಿ. ಆಮ್ ಆದ್ಮಿ ಪಾರ್ಟಿ ತುಂಬ ಒಳ್ಳೆ ಕೆಲಸ ಮಾಡಿದೆ ಡೆಲ್ಲಿಲಿ. ಇವಾಗ ಅವ್ರ ಅಧಿಕಾರದಲ್ಲಿ ಇಲ್ಲ, ನನಗೆ ಗೊತ್ತು. ಪಂಜಾಬಲ್ಲಿ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದೆ. ಶಿಕ್ಷಣ ಕ್ಷೇತ್ರದಲ್ಲಿ ತುಂಬ ಒಳ್ಳೆ ಕೆಲಸ ಮಾಡಿದೆ, ಆರೋಗ್ಯ ಕ್ಷೇತ್ರದಲ್ಲಿ ತುಂಬ ಒಳ್ಳೆ ಕೆಲಸ ಮಾಡಿದೆ. ಅವರು ಹಿಂದಿ ಪ್ರದೇಶಗಳಲ್ಲಿ ಕಾನ್ಸಂಟ್ರೇಟ್ ಮಾಡಲಿ. ಓಕೆ, ಅಲ್ಲಿ ನಾವು ನಮ್ಮ ಪ್ರದೇಶದಲ್ಲಿ ಕರ್ನಾಟಕಕ್ಕೆ ನ್ಯಾಯ ಸಿಕ್ಕಬೇಕಾದ್ರೆ ಕರ್ನಾಟಕ ಕೇಂದ್ರಿತ, ಕನ್ನಡ ಕೇಂದ್ರಿತ ರಾಜಕೀಯ ಶಕ್ತಿಗಳಿಂದ ಮಾತ್ರ ಸಾಧ್ಯ. ಬೇರೆ ಬೇರೆ ಪ್ರದೇಶಗಳಲ್ಲಿ ಆ ಪ್ರಾದೇಶಿಕ ರಾಜಕೀಯ ಶಕ್ತಿಗಳಿಂದ ಮಾತ್ರ ಸಾಧ್ಯ. ಯಾಕೆಂದರೆ ಅದೇ ಪ್ರಜಾಪ್ರಭುತ್ವ ಅಂದರೆ ಏನು? It's decentralisation, ವಿಕೇಂದ್ರೀಕರಣನೇ ಪ್ರಜಾಪ್ರಭುತ್ವ. ಇವಾಗ ನೀವು ನಿಮ್ಮ ಮನೇಲಿ ಏನು ಅಡುಗೆ ಮಾಡಬೇಕು, ಏನು ತರಕಾರಿ ತರಬೇಕು, ಯಾವುದಕ್ಕೆ ಎಷ್ಟು ಖರ್ಚು ಮಾಡೋದು, ಅದು ನಿಮಗೆ ಬಿಟ್ಟಿದ್ದು ರೀ.
ಎಸ್
ನಾನು ಎಲ್ಲೋ ಕೂತ್ಕೊಂಡು ನಾನು ಯಾರು ಹೇಳೋನು?
ಎಸ್ ಎಸ್
ಓಕೆ, ಈಗ ನಮಗೆ ನ್ಯಾಯ ಬೇಕಾಗಿರೋದು ನಮಗೆ ಸರಿಯಾದ, ನಾವು ಬೇರೆ ಯಾರಿಗೂ ಅನ್ಯಾಯ ಮಾಡದೆ, ಬೇರೆ ಯಾರಿಗೂ ನೋವು ಮಾಡದೆ, ಬೇರೆ ಯಾರಿಗೂ ಏನೋ ಅನ್ಯಾಯ ಮಾಡದೆ ನಾವು ಮುಂದೆ ಬಂದರೆ ಅದೇ ನಮ್ಮ ದೇಶದ ಏನು ದೇಶದ ಡೆವಲಪ್ಮೆಂಟ್ಗೆ ನಮ್ಮ ಏನೋ ಮಹತ್ವದ ಕೊಡುಗೆ. ನಾವು ಒಳ್ಳೆ ಕೆಲಸ ಮಾಡಿ ಬೇರೆಯವ್ರಿಗೂ ಮಾರ್ಗದರ್ಶನ ಕೊಡ್ಬೋದು, ಬೇರೆಯವ್ರು ಒಳ್ಳೆ ಕೆಲಸ ಮಾಡಿದ್ರೆ ಅವರಿಂದ ಕಲ್ತ್ಕೊಂಡು ನಾವು ಮುಂದೆ ಬರ್ಬೋದು. ಅದೇ ರೀತಿ ಇರಬೇಕಾಗಿರೋದು. ಸೊ ಇದಕ್ಕೋಸ್ಕರ ನಾನು ಬಿಟ್ಟಿದ್ದೆ ಆಮ್ ಆದ್ಮಿ ಪಾರ್ಟಿನ.
ಸರ್, ಈಗ ನೀವು ಒಂದು ಕಡೆ
ಸೊ ಈಗ ಮುಂದೆ ಹೋಗ್ತಾ ನನಗೆ ಕರ್ನಾಟಕದಲ್ಲಿ ಆಮ್ ಆದ್ಮಿ ಪಾರ್ಟಿಯಿಂದ ನಾವೇನು ಅಪೇಕ್ಷೆ ಪಡಬಾರ್ದು, ಅದೊಂದು ಭ್ರಮೆ ಆಗುತ್ತೆ. ಕಾಂಗ್ರೆಸ್ ಅಂತೂ ಬಿಟ್ಟೇ ಬಿಡಿ. 78 ವರ್ಷದಿಂದ ಹಿಂದಿ ಹೇರಿಕೆ ಮಾಡಿ ನಮ್ಮನ್ನು ಎರಡನೇ ದರ್ಜೆ ಪ್ರಜೆಗಳಾಗಿ ನೋಡೋಕ್ಕೆ ಮೊದಲಿಂದ ಅವರು ಮಾಡ್ಕೊಂಡ್ಬಂದಿದ್ದಾರೆ.
ನಂದು ನೆಕ್ಸ್ಟ್ ಪ್ರಶ್ನೆ ಅದೇ ಆಗಿತ್ತು.
BJPಯವರು ಅವರಿಂದ ಏನು ನಾವು ಅಪೇಕ್ಷೆ ಪಡಬಾರ್ದು, ಈ ಭಾಷೆ ವಿಷಯದಲ್ಲಿ ನಮಗೆ ನ್ಯಾಯ ಸಿಕ್ಕಬೇಕು ಅಂತೇಳಿ. ಅಷ್ಟೇ ಅಲ್ಲದೆ ಎರಡು ಪಕ್ಷಗಳು ತುಂಬ ಭ್ರಷ್ಟಾಚಾರದಲ್ಲಿ ತೊಡಗಿರುವಂಥ ಪಕ್ಷಗಳು.
ಅಲ್ಲ, ನೀವು ಒಂದು ಕಡೆ BJPನೂ ಬೇಡ ಅಂತ ಹೇಳ್ತೀರಿ, ಕಾಂಗ್ರೆಸ್ಸು ಬೇಡ ಅಂತೀರಿ, ಈ ಕಡೆ ಆಮ್ ಆದ್ಮಿ ಪಾರ್ಟಿನೂ ಬೇಡ ಅಂತೀರಿ, ಮತ್ತು ಬೇರೆ ಪರ್ಯಾಯ ಶಕ್ತಿ ಏನಿದೆ, ಪರ್ಯಾಯ ರಾಜಕೀಯ ಶಕ್ತಿ ಏನಿದೆ?
JDS ಬೇಡ.
JDS ಬೇಡ ಅಂತೀರಿ.
JDS ಅವರು ಪ್ರಾದೇಶಿಕ ಪಕ್ಷ ಅಂತ ಅಂದ್ಕೊಂಡಿರೋರು, ಅವ್ರು ಎಲ್ಲಿ ಅಧಿಕಾರ ಇದ್ರೆ ಅಲ್ಲಿ ಅಂಟ್ಕೊಂಡಿರ್ತಾರೆ. ಈಗ BJPಗೆ ಅಂಟ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಈಗ ಕರ್ನಾಟಕ ಕೇಂದ್ರಿತ, ಕನ್ನಡ ಕೇಂದ್ರಿತ ರಾಜಕೀಯ ಶಕ್ತಿಗಳು ಇವೆ, ಇನ್ನು ಪುಟ್ಟದಾಗಿವೆ. ಓಕೆ, ಉದಾಹರಣೆಗೆ ಕರ್ನಾಟಕ ರಾಷ್ಟ್ರ ಸಮಿತಿ KRS ನನಗೆ ತಿಳಿದಿರೋ ಹಾಗೆ ಇರೋ ಪಕ್ಷಗಳಲ್ಲಿ ಸ್ವಲ್ಪ ವ್ಯಾಪಕವಾಗಿ ಕೆಲಸ ಮಾಡ್ತಾ ಇರೋದು ಅದು.
ರವಿ ಕೃಷ್ಣಾರೆಡ್ಡಿ ಅವರು.
ರವಿ ಕೃಷ್ಣಾರೆಡ್ಡಿವರು ಅದಕ್ಕೆ ಈಗ ಗೌರವಾಧ್ಯಕ್ಷರು, ಅವರು ಶುರು ಮಾಡಿದ್ದು. ಓಕೆ, ಬಟ್ ಇದೆ ಅವರೇ ಅಲ್ಲ, ಬೇರೆ ಬೇರೆ ಯಾರಾದರೂ ಆಗಲಿ, ಪ್ರಾಮಾಣಿಕ ಜನಪರ ಭ್ರಷ್ಟಾಚಾರ ರಹಿತ ಆಡಳಿತ, ಭಾಷಾ ವಿಚಾರದಲ್ಲೂ ನ್ಯಾಯ ಕಾಪಾಡಿಕೊಂಡು ಅದು ಯಾರು ತರ್ತಾರೋ ಇನ್ನು ಅಂಥವ್ರಾಗಬೇಕು. ಸೊ ಆಮೇಲೆ ಬರೀ ಕರ್ನಾಟಕದಲ್ಲಿ ಹೀಗೆ ಕರ್ನಾಟಕದಲ್ಲಿ ಅಷ್ಟೇ, ಬೇರೆ ಬೇರೆ ಕಡೆ ಆಯಾ ಪ್ರಾದೇಶಿಕ ಶಕ್ತಿ, ಹೇಗೆ ತಮಿಳ್ನಾಡಲ್ಲಿ ತಮಿಳು ಪ್ರಾದೇಶಿಕ ಪಕ್ಷಗಳು ಭಾಳ ಒಳ್ಳೆ ಕೆಲಸ ಮಾಡಿದ್ವಿ. I mean, ಯಾರೂ ಪರ್ಫೆಕ್ಟ್ ಅಂತ ನಾನು I mean ನಾನು ಹೇಳೋದಕ್ಕೆ ಆಗದೇ ಇರ್ಬೋದು, ನನಗೆ ಅಷ್ಟು ಗೊತ್ತೂ ಇಲ್ಲ, ಅಷ್ಟು ಆಳವಾಗಿ ಪ್ರತಿಯೊಬ್ಬ ಎಲ್ಲರಲ್ಲೂ ಏನೋ ಲೋಪದೋಷಗಳಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಂದನೂ ಏನಾದರೂ ಒಳ್ಳೆಯದು ಅಲ್ಲಿ ಇಲ್ಲಿ ಇರುತ್ತೆ ಖಂಡಿತ. ಸೊ ಅದು ಮಾಡ್ತಾಯಿದ್ದಾರೆ, ಮಾಡಲಿ. ಸಿ, ಭಾರತ ನಮ್ಮ ದೇಶ ರಾಜ್ಯಗಳ ಒಕ್ಕೂಟ. ಪ್ರತಿ ರಾಜ್ಯದಲ್ಲೂ ಆಯಾ ಪ್ರಾದೇಶಿಕ ರಾಜಕೀಯ ಶಕ್ತಿಗಳು ಏನೋ ಅವ್ರಿಗೆ ನ್ಯಾಯ ಕಾಪಾಡ್ಕೊಳ್ಳುವಂಥ, ಆ ಸಮಾಜಕ್ಕೆ ಒಳ್ಳೇದು ಮಾಡೋ ಅಂಥ ಶಕ್ತಿಗಳು ಬರಬೇಕು. ಎಲ್ಲರೂ ಸೇರಿ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೊಂದಾಣಿಕೆಯಿಂದ ಇಡೀ ರಾಷ್ಟ್ರಕ್ಕೆ ಒಳ್ಳೆಯದಾಗುವಂಗೆ ಕೆಲಸ ಮಾಡಬೇಕು. ಅದು ನಮಗೆ ಬೇಕಾಗಿರೋದು.
ಸರ್, ಈಗ ಪಕ್ಕದ ತಮಿಳುನಾಡು, ತೆಲುಗು ನೀವು ಹೇಳಿದಂತೆ ಅಲ್ಲಿ ಪ್ರಾದೇಶಿಕ ಪಕ್ಷಗಳು ಬಹಳ ಬಲಿಷ್ಠವಾಗಿವೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ JDS ಇತ್ತು, ಬಟ್ ನೀವು ಹೇಳಿದಾಗೆ ಅದು ಯಾವ ಅಧಿಕಾರ ಇರುತ್ತೆ ಅದ್ರ ಕಡೆ ಅಂಟ್ಕೊಳ್ತಾ ಇದೆ. ಯಾಕೆ
ಎಲ್ಲಿ ಅಧಿಕಾರ ಇದ್ದರೆ ಉಂಟು, ಆಮೇಲೆ ಏನು ಏನು ಕುಟುಂಬ ರಾಜಕಾರಣ ಅದು ಅವ್ರದ್ದು.
ಕುಟುಂಬ ರಾಜಕಾರಣ? ಯಾಕೆ ಇಲ್ಲಿ ಪ್ರಾದೇಶಿಕ ಪಕ್ಷಗಳು ನಮ್ಮ ಕರ್ನಾಟಕ ನೆಲದಲ್ಲಿ ಬೆಳೀತಾ ಇಲ್ಲ ಅಂತ ನೀವು ಗಮನಿಸಿದಾಗ?
ಇಲ್ಲೂ ಬರಬೇಕು, ಬರುತ್ತೆ. ಸಿ, ಎಲ್ಲಿ ಅವಶ್ಯಕತೆ ಇರುತ್ತೆ ಒಂದಲ್ಲ ಒಂದು ರೀತಿ ಆ ಅವಶ್ಯಕತೆ ಪೂರೈಕೆಗೆ ಒಂದು ದಾರಿನೂ ಆಗುತ್ತೆ, ಬರುತ್ತೆ. ಸಿ, ಒಳ್ಳೆ ಜನ ಎಲ್ಲಿದ್ದರೆ ಅಲ್ಲಿ ಶುರು ಮಾಡಬೇಕಾಗತ್ತೆ, ಪ್ರಯತ್ನ ಮಾಡಬೇಕಾಗತ್ತೆ.
ಪ್ರಯತ್ನ ಮಾಡಬೇಕು.
ವಿಫಲತೆಗಳು ಬರಬೇಕು, ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾನೆ ಇರಬೇಕು. ನಾವು ಹೇಗೆ ನಮ್ಮನ್ನು ಸುಧಾರಣೆ ಮಾಡಿಕೊಂಡು ಹೇಗೆ ಮುಂದೆ ತೊಗೊಂಡೋಗೋಕ್ಕಾಗತ್ತೆ ನಮ್ಮ ಒಟ್ಟಿನಲ್ಲಿ ನಮ್ಮ ಸಮಾಜ ಒಟ್ಟಿನಲ್ಲಿ. ಸಿ, ನಮ್ಮ ಗುರಿ ಬೇಕಾಗಿರೋದು ನಮ್ಮ ಪ್ರತಿ ಮಗು, ಮಹಿಳೆ ಮತ್ತು ಪುರುಷ ಬಡತನದ ಹೊರೆ ಇಲ್ಲದೆ, ಸಾಮಾಜಿಕ ದಬ್ಬಾಳಿಕೆಯ ಹೊರೆ ಇಲ್ಲದೆ ಪೂರ್ತಿಯಾಗಿ ಅರಳುವಂಥ ಸಮಾಜವನ್ನು ಕಟ್ಟಬೇಕು, ಅಂಥ ರಾಜ್ಯನ ಕಟ್ಟಬೇಕು, ಅಂಥ ದೇಶನ ಕಟ್ಟಬೇಕು. ಅದು ನಮ್ಮ ಉದ್ದೇಶ. ರೈಟ್.